ವೀಕ್ಷಕರೇ, ಈಗಷ್ಟೇ ನಾವು ಕೇಳಿದ ಕಥೆಯಲ್ಲಿ ಬಂದ ಹಾಗೆ ಈ ಧನುರ್ಮಾಸವು ಇತರ ಮಾಸಗಳಂತೆ ಕೇವಲ ಒಂದು ಸಾಮಾನ್ಯವಾದ ತಿಂಗಳಲ್ಲ. ಇದು ತನ್ನದೇ ಆದ ಧಾರ್ಮಿಕ ಮತ್ತು ವೈಜ್ಞಾನಿಕ ಮಹತ್ವವನ್ನು ಹೊಂದಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಮಾಸವು ಇಂದು ಪಂಚಾಂಗದ ಮಾರ್ಗಶಿರ ಮತ್ತು ಪುಷ್ಯ ಮಾಸಗಳ ಭಾಗವಾಗಿ ಬರುತ್ತೆ. ನಮಗೆಲ್ಲ ತಿಳಿದಿರುವಂತೆ ಸೂರ್ಯದೇವನು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಪ್ರವೇಶಿಸಲು ಸುಮಾರು ಒಂದು ತಿಂಗಳ ಕಾಲಾವಧಿ ಬೇಕಾಗುತ್ತದೆ. ಹೀಗೆ ಸೂರ್ಯನು ವರ್ಷದಲ್ಲಿ ಹನ್ನೆರಡು ರಾಶಿಗಳಲ್ಲಿ ಕ್ರಮವಾಗಿ ಸಂಚರಿಸಿ ಒಂದು ವರ್ಷವನ್ನು ಪೂರ್ಣಗೊಳಿಸುತ್ತಾನೆ. ಈ ಸರಣಿಯಲ್ಲೇ ಸೂರ್ಯನು ಧನುರಾಶಿಯನ್ನು ಪ್ರವೇಶಿಸಿ ಅಲ್ಲಿಂದ ಮಕರ ರಾಶಿಗೆ ಬರಲು ಬೇಕಾಗುವ ನಿರ್ದಿಷ್ಟ ಒಂದು ತಿಂಗಳ ಅವಧಿಯನ್ನೇ ನಾವು ಧನುರ್ಮಾಸ ಎಂದು ಕರೆಯುತ್ತೇವೆ. ಸೂರ್ಯನು ಧನುರಾಶಿಯನ್ನು ಪ್ರವೇಶಿಸುವ ಶುಭ ದಿನಕ್ಕೆ ಧನುರ್ ಸಂಕ್ರಮಣ ಎಂದು ಹೆಸರು. ಈ ದಿನದಿಂದಲೇ ಪವಿತ್ರ ಮಾಸವು ಪ್ರಾರಂಭವಾಗುತ್ತದೆ. ಅದೇ ರೀತಿ ಆತನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನಕ್ಕೆ ಮಕರ ಸಂಕ್ರಮಣ ಎಂದು ಹೆಸರು. ಈ ದಿನದೊಂದಿಗೆ ಮಾಸವು ಅಂತ್ಯಗೊಳ್ಳುತ್ತದೆ. ಅಂದರೆ ಧನುರ್ ಸಂಕ್ರಮಣದಿಂದ ಮಕರ ಸಂಕ್ರಮಣದವರೆಗಿನ ಇಡೀ ಅವಧಿಯೇ ಈ ಅತ್ಯಂತ ಪವಿತ್ರವಾದ ಧನುರ್ಮಾಸವಾಗಿದೆ. ಈ ಮಾಸದಲ್ಲಿ ಶ್ರೀಮನ್ ನಾರಾಯಣನನ್ನು ಪೂಜಿಸುವುದರಿಂದ ಅಕ್ಷಯ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬುದು ಮತ್ತೊಂದು ಶಾಸ್ತ್ರೋಕ್ತವಾದ ನಂಬಿಕೆಯಾಗಿದೆ. ವೀಕ್ಷಕರೇ, ನಮ್ಮೆಲ್ಲರ ಮನದಲ್ಲಿ ಹೊಸ ಭಕ್ತಿ ಭಾವವನ್ನು ತುಂಬುವ, ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುವ ಈ ಪವಿತ್ರವಾದ ಧನುರ್ಮಾಸದ ಕಾಲವು ಈಗ ನಮ್ಮೆದುರಿಗಿದೆ. ಈ ಶುಭ ತಿಂಗಳ ಮಹತ್ವವನ್ನು ನಾವು ಅರಿತುಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಹದಿನಾರರಿಂದ ಧನುರ್ ಸಂಕ್ರಮಣದ ಶುಭ ಮುಹೂರ್ತದಲ್ಲಿಯೇ ಈ ಪವಿತ್ರ ಧನುರ್ಮಾಸವು ಅತ್ಯಂತ ದಿವ್ಯವಾಗಿ ಪ್ರಾರಂಭವಾಗಿದೆ. ಸೂರ್ಯನು ಧನುರಾಶಿಯನ್ನು ಪ್ರವೇಶಿಸುವ ಈ ಪುಣ್ಯ ದಿನದಿಂದ ಆರಂಭವಾಗುವ ಈ ಒಂದು ತಿಂಗಳ ಅವಧಿಯು ನಮ್ಮ ನಿತ್ಯದ ಪೂಜೆ ಪುರಸ್ಕಾರಗಳಿಗೆ ವಿಶಿಷ್ಟವಾದ ಆಧ್ಯಾತ್ಮಿಕ ಶಕ್ತಿಯನ್ನು ನೀಡುತ್ತದೆ. ಈ ಪವಿತ್ರ ವ್ರತ ಆಚರಣೆಯ ದಿವ್ಯಕಾಲವು ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ಮಹಾಪುಣ್ಯದ ಮತ್ತು ಉತ್ತರಾಯಣ ಆರಂಭವಾದ ಮಕರ ಸಂಕ್ರಮಣದೊಂದಿಗೆ ಅತ್ಯಂತ ವೈಭವದಿಂದ ಮುಕ್ತಾಯಗೊಳ್ಳಲಿದೆ.
ಈ ಒಂದು ತಿಂಗಳ ನಡುವಿನ ಪ್ರತಿಯೊಂದು ದಿನವೂ ನಮ್ಮ ಪಾಪ ಕರ್ಮಗಳನ್ನು ಕಳೆಯಲು ಮತ್ತು ಭಗವಂತನ ಅನನ್ಯ ಆಶೀರ್ವಾದವನ್ನು ಪಡೆಯಲು ಇರುವ ಆತ್ಮಮೂಲ ಅವಕಾಶವಾಗಿದೆ. ವೀಕ್ಷಕರೇ, ನಮ್ಮ ಧಾರ್ಮಿಕ ಗ್ರಂಥಗಳಲ್ಲಿ ಈ ಧನುರ್ಮಾಸವನ್ನು ಕೇವಲ ತಿಂಗಳೆಂದು ಪರಿಗಣಿಸಲಿಲ್ಲ. ಬದಲಿಗೆ ಇದು ಸಾಕ್ಷಾತ್ ಮಹಾವಿಷ್ಣುವಿನ ಆರಾಧನೆಗೆ ಮೀಸಲಾದ ಮತ್ತು ನಮ್ಮ ಬದುಕಿನ ಪಾಪಗಳನ್ನು ಕಳೆಯುವ ಅಪಾರ ಶಕ್ತಿಯನ್ನು ಹೊಂದಿರುವ ಒಂದು ವಿಶೇಷ ಸಮಯ. ವೇದ ಪುರಾಣಗಳು ಮತ್ತು ನಮ್ಮ ಸನಾತನ ಶಾಸ್ತ್ರಗಳಲ್ಲಿ ಈ ಸಮಯದ ಮಹತ್ವವನ್ನು ಬಹಳ ಶ್ರೇಷ್ಠವಾಗಿ ಮತ್ತು ಅನನ್ಯವಾಗಿ ಉಲ್ಲೇಖಿಸಲಾಗಿದೆ. ಈ ಮಾಸದ ಪವಿತ್ರತೆಗೆ ಕಾರಣವಾಗಿರುವ ಹಿನ್ನೆಲೆಯು ದೇವತೆಗಳ ಕಾಲಮಾನಕ್ಕೆ ಸಂಬಂಧಿಸಿದ್ದು. ಅದನ್ನು ನಾವು ಈಗ ವಿವರವಾಗಿ ತಿಳಿದುಕೊಳ್ಳೋಣ. ನಮ್ಮ ಸನಾತನ ಹಿಂದೂ ಪಂಚಾಂಗದ ಪ್ರಕಾರ ಇಡೀ ಒಂದು ವರ್ಷದ ಕಾಲವನ್ನು ಎರಡು ಪ್ರಮುಖ ಭಾಗಗಳಾಗಿ ವಿಂಗಡಿಸಲಾಗಿದೆ. ಅದರಲ್ಲಿ ಮೊದಲನೆಯದು ಉತ್ತರಾಯಣ. ಇದು ದೇವತೆಗಳ ಹಗಲಿನ ಸಮಯ ಎನಿಸಿಕೊಂಡಿದೆ. ಎರಡನೆಯದು ದಕ್ಷಿಣಾರಾಯಣ. ಇದು ದೇವತೆಗಳ ರಾತ್ರಿಯ ವಿಶ್ರಾಂತಿಯ ಕಾಲ ಎನಿಸಿಕೊಂಡಿದೆ. ಈ ವಿಭಜನೆಯು ಕೇವಲ ಭೂಮಿಯ ಮೇಲಿನ ಸೌರ ಚಲನೆಯಿಂದ ಆದ ಕಾಲಮಾನವಲ್ಲ, ಇದು ದೇವತೆಗಳ ದೃಷ್ಟಿಯಿಂದಲೂ ಅತ್ಯಂತ ಮುಖ್ಯ ಮತ್ತು ಸೂಕ್ಷ್ಮವಾದ ವಿಭಜನೆ. ದೇವಾನುದೇವತೆಗಳಿಗೆ ದಕ್ಷಿಣಾಯಣವು ರಾತ್ರಿಯ ಕಾಲವಾಗಿದ್ದು, ಈ ಸಮಯದಲ್ಲಿ ಅವರು ಹೆಚ್ಚಿನ ಮಟ್ಟಿಗೆ ವಿಶ್ರಾಂತಿ ಮತ್ತು ತಪಸ್ಸಿನಲ್ಲಿರುತ್ತಾರೆ. ಆದರೆ ಉತ್ತರಾಯಣವು ಹಗಲಿನ ಸಮಯವಾಗಿದ್ದು, ಈ ಸಮಯದಲ್ಲಿ ಅವರು ತಮ್ಮ ಕಾರ್ಯಗಳನ್ನು ನಿರ್ವಹಿಸಲು ಮತ್ತು ಲೋಕಕ್ಕೆ ಕಲ್ಯಾಣವನ್ನು ನೀಡಲು ಕೆಲಸದಲ್ಲಿ ತೊಡಗಿರುತ್ತಾರೆ. ಈ ಪವಿತ್ರವಾದ ಧನುರ್ಮಾಸವು ದೀರ್ಘವಾದ ದಕ್ಷಿಣಾಯಣದ ಕೋಣೆಯಲ್ಲಿ ಬರ್ತದೆ. ಪುರಾಣಗಳ ಪ್ರಕಾರ ಮಹಾವಿಷ್ಣುವು ಆಷಾಢ ಶುಕ್ಲ ಏಕಾದಶಿ ಎಂದು ಯೋಗನಿದ್ರೆಗೆ ಜಾರಿ, ಕಾರ್ತಿಕ ಶುಕ್ಲ ದ್ವಾದಶಿ ಎಂದು ಜಾಗೃತಗೊಳ್ಳುತ್ತಾನೆ. ಈ ಧನುರ್ಮಾಸದ ಅವಧಿಯು ಯೋಗನಿದ್ರೆಯಿಂದ ಎದ್ದಿರುವ ಭಗವಾನ್ ವಿಷ್ಣುವಿಗೆ ದೇವತೆಗಳ ರಾತ್ರಿಯ ಕೊನೆಯ ಭಾಗದಲ್ಲಿ ಮೂಡುವ ಶುಭ ಮುಂಜಾನೆಯ ಕಾಲಾವಧಿಯಾಗಿದೆ. ಇದರ ಅರ್ಥವೇನೆಂದರೆ, ಈ ಮಾಸದಲ್ಲಿ ಭಗವಾನ್ ಶ್ರೀಹರಿಯು ಅತ್ಯಂತ ಜಾಗೃತನಾಗಿ ಲೋಕ ಕಲ್ಯಾಣಕ್ಕಾಗಿ ಸಿದ್ಧನಾಗುತ್ತಾನೆ. ಹೀಗೆ ಅರುಣೋದಯದಲ್ಲಿ ಜಾಗೃತಗೊಳ್ಳುವ ಲೋಕಪಾಲಕನಾದ ಮಹಾವಿಷ್ಣುವನ್ನು ಸೂರ್ಯೋದಯಕ್ಕೆ ಮುನ್ನವೇ ಅತ್ಯಂತ ಶುಭವಾದ ಬ್ರಹ್ಮ ಮುಹೂರ್ತದಲ್ಲಿಯೇ ದೇವತೆಗಳು ಮತ್ತು ಋಷಿಮುನಿಗಳೆಲ್ಲರೂ ಸೇರಿ ಭಕ್ತಿಪೂರ್ವಕವಾಗಿ ಪೂಜಿಸುತ್ತಾರೆ. ಈ ದೇವತೆಗಳು ಮತ್ತು ಋಷಿಮುನಿಗಳು ಪೂಜಿಸುವ ಈ ಪವಿತ್ರ ಕಾಲದಲ್ಲಿ ನಾವು ಕೂಡ ಪೂಜೆ ಮಾಡುವುದರಿಂದ ಅದರ ಫಲವು ಅಕ್ಷಯವಾಗುತ್ತದೆ ಎಂಬುದು ಶಾಸ್ತ್ರೋಕ್ತ ನಂಬಿಕೆ. ಧನುರ್ಮಾಸದ ಈ ಮಹತ್ವಕ್ಕೆ ಮತ್ತೊಂದು ದೊಡ್ಡ ಕಾರಣವಿದೆ. ಅದೇ ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾಗುವಂತಹ ವೈಕುಂಠ ಏಕಾದಶಿಯ ಪವಿತ್ರ ದಿನ. ಈ ದಿನ ಬರುವುದು ಕೂಡ ಧನುರ್ಮಾಸದಲ್ಲಿಯೇ ಎಂಬುವುದು ಈ ಮಾಸದ ಅತಿ ದೊಡ್ಡ ವಿಶೇಷತೆ ಮತ್ತು ಅನನ್ಯತೆಯಾಗಿದೆ. ವೈಕುಂಠ ಏಕಾದಶಿಯ ಪವಿತ್ರತೆ ಎಷ್ಟು ಅಗಾಧವೆಂದರೆ, ಅಂದು ಮಾಡಿದ ಉಪವಾಸ, ಜಪ ಮತ್ತು ಆರಾಧನೆಗಳು ನಮ್ಮನ್ನು ನೇರವಾಗಿ ಭಗವಾನ್ ವಿಷ್ಣು ಲೋಕಕ್ಕೆ ಕರೆದೊಯ್ಯುವ ಶಕ್ತಿಯನ್ನು ಹೊಂದಿದೆ. ಈ ಶುಭ ದಿನದಂದು ಭಕ್ತರ ಕಠಿಣ ಉಪವಾಸವಿದ್ದು ದೇವಸ್ಥಾನಕ್ಕೆ ಹೋಗಿ ಶ್ರೀ ಮಹಾವಿಷ್ಣುವಿನ ದರ್ಶನ ಪಡೆಯುತ್ತಾರೆ. ಅಲ್ಲದೆ ಅನೇಕ ವಿಷ್ಣು ದೇವಾಲಯಗಳಲ್ಲಿ ಆ ದಿನದಂದು ಒಂದು ವಿಶೇಷ ದ್ವಾರವನ್ನು ತೆರೆಯಲಾಗುತ್ತದೆ. ಅದನ್ನೇ ವೈಕುಂಠ ದ್ವಾರ ಅಥವಾ ಸ್ವರ್ಗದ್ವಾರ ಎಂದು ಕರೆಯುತ್ತಾರೆ. ಭಕ್ತರು ಈ ವೈಕುಂಠ ದ್ವಾರದ ಮೂಲಕ ಶ್ರದ್ಧಾ ಭಕ್ತಿಯಿಂದ ಹಾದು ಹೋದರೆ ಅವರ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ ಮತ್ತು ಮರಣದ ನಂತರ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗಿ ನೇರವಾಗಿ ವೈಕುಂಠಕ್ಕೆ ತೆರಳಬಹುದು ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಇದು ಕೇವಲ ಒಂದು ನಂಬಿಕೆಯಲ್ಲ, ಇದು ಭಗವಂತನ ಕೃಪೆಯನ್ನು ಪಡೆಯಲು ಇರುವ ಒಂದು ನೇರವಾದ ಮಾರ್ಗವಾಗಿದೆ. ಹೀಗಾಗಿ ಧನುರ್ಮಾಸವು ಕೇವಲ ಪೂಜೆಯ ಕಾಲವಲ್ಲ, ಇದು ಮೋಕ್ಷ ಸಾಧನೆಗೆ ಇರುವ ಒಂದು ಅಮೂಲ್ಯವಾದ ಸುವರ್ಣ ಅವಕಾಶವಾಗಿದೆ. ವೀಕ್ಷಕರೇ, ಸಾಮಾನ್ಯವಾಗಿ ಧನುರ್ಮಾಸದಲ್ಲಿ ನಾಮಕರಣ, ಗೃಹ ಪ್ರವೇಶ, ಉಪನಯನ, ವಿವಾಹಗಳಂತಹ ಯಾವುದೇ ಲೌಕಿಕವಾದ ಶುಭ ಕಾರ್ಯಗಳನ್ನು ಮಾಡಲಾಗುವುದಿಲ್ಲ. ಆದರೆ ಹಾಗೆಂದ ಮಾತ್ರಕ್ಕೆ ಈ ಮಾಸವು ಅಶುಭವಾದ ಮಾಸವಲ್ಲ. ಇದು ಒಂದು ತಪ್ಪು ಕಲ್ಪನೆ. ನಿಜ ಏನೆಂದರೆ ಧನುರ್ಮಾಸವು ಕೇವಲ ದೈವ ಆರಾಧನೆಗೆ ಸಂಬಂಧಿಸಿದಂತಹ ಯಾಗ, ಯಜ್ಞ, ಹೋಮ, ಪೂಜಾದಿಗಳಿಗೆ ಮೀಸಲಾದ ಪರಮ ಪವಿತ್ರ ಕಾಲವಾಗಿದೆ. ಈ ತಿಂಗಳ ಅವಧಿಯಲ್ಲಿ ಬ್ರಹ್ಮಾಂಡದ ಸಕಲ ಶಕ್ತಿಗಳು ಭಗವಂತನ ಕಡೆಗೆ ಕೇಂದ್ರೀಕೃತವಾಗಿರುತ್ತವೆ.
ಮನುಷ್ಯನು ಈ ಸುವರ್ಣ ಅವಕಾಶವನ್ನು ಲೌಕಿಕ ಆಕರ್ಷಣೆಗಳಲ್ಲಿ ವ್ಯರ್ಥ ಮಾಡಬಾರದು. ಇದೇ ಕಾರಣಕ್ಕಾಗಿಯೇ ಈ ಮಾಸದಲ್ಲಿ ಮನುಷ್ಯನ ಚಿತ್ರವು ದೇವರ ಕಡೆ ಇರಲಿ ಮತ್ತು ಪೂಜೆ ಧ್ಯಾನದಿಂದ ಮಾತ್ರ ಅಖಂಡ ಪುಣ್ಯ ಲಭಿಸಲಿ ಎಂಬ ಪವಿತ್ರ ಉದ್ದೇಶದಿಂದಲೇ ಇತರ ಶುಭ ಕಾರ್ಯಗಳನ್ನು ಮಾಡಬಾರದು ಎಂಬ ನಿಯಮವನ್ನು ವಿಧಿಸಲಾಗಿದೆ. ಇದು ನಿಮ್ಮ ಜೀವನದ ಆಧ್ಯಾತ್ಮಿಕ ಮಟ್ಟವನ್ನು ಹೆಚ್ಚಿಸುವ ವಿಶೇಷವಾದ ವ್ರತದ ಕಾಲವಾಗಿದೆ. ವೀಕ್ಷಕರೇ, ಧನುರ್ಮಾಸದ ಮಹತ್ವಕ್ಕೆ ಮತ್ತೊಂದು ಪೌರಾಣಿಕ ಕಥೆ ಇದೆ. ದ್ವಾಪರ ಯುಗದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ನಾರದ ಮಹರ್ಷಿಗಳು ಅವರನ್ನು ಭೇಟಿ ಮಾಡುತ್ತಾರೆ. ಆಗ ಧರ್ಮರಾಜನು, ನಾವು ರಾಜ್ಯಕೋಶಗಳನ್ನೆಲ್ಲ ಕಳೆದುಕೊಂಡಿದ್ದೇವೆ, ಸದ್ಯದಲ್ಲಿ ಕೌರವರೊಂದಿಗೆ ಯುದ್ಧ ಎದುರಾಗಲಿದೆ, ಆ ಯುದ್ಧದಲ್ಲಿ ನಾವು ಹೇಗೆ ಜಯಶಾಲಿಗಳಾಗಬಹುದು ಎಂದು ನಾರದರಲ್ಲಿ ಕೇಳಿಕೊಳ್ಳುತ್ತಾನೆ. ಆಗ ನಾರದ ಮಹರ್ಷಿಗಳು ಹೇಳುತ್ತಾರೆ, ಧರ್ಮರಾಜ, ನೀವು ಧನುರ್ಮಾಸದಲ್ಲಿ ಒಂದು ತಿಂಗಳುಗಳ ಕಾಲ ಕಡ್ಡಾಯವಾಗಿ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಹುಗ್ಗಿಯನ್ನು ಅರ್ಪಿಸಿ ಭಗವಾನ್ ವಿಷ್ಣುವಿಗೆ ಪೂಜೆಯನ್ನು ನೆರವೇರಿಸಿ. ಹೀಗೆ ಮಾಡಿದರೆ ಯುದ್ಧದಲ್ಲಿ ಜಯ ಮತ್ತು ನಿಮ್ಮೆಲ್ಲ ದುಃಖಗಳ ನಿವಾರಣೆ ಖಂಡಿತವಾಗಿಯೂ ಸಾಧ್ಯವಾಗುತ್ತದೆ ಎಂದು ಸಲಹೆ ನೀಡುತ್ತಾರೆ. ಅದರಂತೆ ಪಂಚಪಾಂಡವರು ನಾರದರ ಮಾರ್ಗದರ್ಶನದ ಮೇರೆಗೆ ಧನುರ್ಮಾಸದ ಪೂಜೆಯನ್ನು ಸಂಪೂರ್ಣ ಭಕ್ತಿಯಿಂದ ನೆರವೇರಿಸಿ ಮುಂದೆ ಕುರುಕ್ಷೇತ್ರ ಯುದ್ಧದಲ್ಲಿ ಜಯಶಾಲಿಗಳಾಗುತ್ತಾರೆ. ಹೀಗೆ ಪುರಾಣಗಳು ನಮ್ಮ ಇತಿಹಾಸವೇ ಸಾರಿದಂತೆ ನಾವೆಲ್ಲರೂ ಈ ಪವಿತ್ರ ಧನುರ್ಮಾಸದ ಆಚರಣೆಯನ್ನು ಶ್ರದ್ಧೆಯಿಂದ ಕೈಗೊಂಡು ನಮ್ಮ ಜೀವನದ ದುಃಖ ವಿಮೋಚನೆ, ಮನಃಶಾಂತಿ, ಉತ್ತಮ ಆರೋಗ್ಯ ಮತ್ತು ಆಯುಷ್ಯ ಸಿಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನನಗನ್ಸುತ್ತೆ. ತಾವೆಲ್ಲ ಈ ಕಥೆನ ಕೇಳಿ ನೋಡಿ ಸಂತೋಷಪಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ಸಿಗೋಣ, ಬಾಯ್.